ನೋಡ್ಲಿ, ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಸವಿ, ನನಗೆ ಮಾತ್ರ ರೊಕ್ಕ ಬೇಕು ನೋಡಿ. ಇಲ್ಲ ನಿನ್ನ ಗಂಡ ಕರಿ, ನಿನ್ನ ಗಂಡನ ಕೇಳ್ತಾನೆ. ಅವ್ನಿಗೆ ಕೊಟ್ಟೆ ನೀನು ಹೋದ್ ಕಾಸ ಕರಿ, ನಿನ್ನ ಗಂಡನ ಕೇಳ್ತಾನೆ ನಾನು. ಅಲ್ಲೇ ಪರಿ, ನನಗೆ ಯಾವಾಗಲೂ ಕರೆಕ್ಟಾಗಿ ರೊಕ್ಕ ಕೊಟ್ಟಾನಿಲ್ಲ, ಇದೇ ಸರಿ ಹಿಂಗಾಗೈತಿ. ಕೊಡ್ತಲ್ಲೇ, ಯಾಕೆ ಹಿಂಗೆ ಮಾಡತ್ತೀವಿ? ನನ್ನ ಗಂಡಗೆ ಹೇಳ್ಬಾರ್ಲಿ, ನಮ್ಮ ಅತ್ತಿಗೆ ಅದು ಗೊತ್ತಾದ್ರೆ ನನ್ನ ಕುತ್ತಿಗೆ ನೆಚ್ಕೊಡ್ತಾಳೆ ನಮ್ಮ ಅತ್ತೆ ಅಂತೂ. ಮೊದಲೇ ಅಲ್ಲಿ ಸಾಲ ಇಲ್ಲಿ ಸಾಲ ಅಂತ ಹೇಳಿ ಬೈದ ಮಾಡ್ತಾಳು. ಅಂತಂದ್ರಾಗ ನಿನ್ನ ಕಡೆ ಇಸ್ಕೊಂಡು ಇನ್ನೂ ಕೊಟ್ಟಿಲ್ಲ ಅಂತಂದ್ರೆ ಇನ್ನು ಬೈತಾಳೆ. ಬ್ಯಾಡ್ಲಿ, ಆಕೆ ಹೇಳ್ಬೇಡ. ನಿನ್ನ ಕಾಲಿಗೆ ಬಿದ್ದಾನು, ಕಾಲಿಗೆ ಬಿದ್ದಿದ್ಕರ ಸ್ವಲ್ಪ ಮನಸ್ಸು ಕರಗಾಗ್ತೇನ್ರ ಅಲ್ಲಿಂದ. ಪರಿ ಮಾಡಕ್ಕ ಹೋಗಿ ಬಿಡಕ್ಕ, ಯಾಕ ಇಂಥ ಪರಿ ಮಾಡತ್ತಿದಿ? ಮುಂದಿನ ಸರಿ ಕೊಡ್ತಾನಂದಾಳಲ್ಲ, ಕೊಡ್ತಾಳೆ ಬಿಡಕ್ಕ. ನಾನು ಹೇಳಕತ್ತೇನೆ ಬಿಡಕ್ಕ. ಆಕೆ ಕೊಡ್ತಿದ್ರೆ ನಾನೊಂದು ಐದುನೂರು ರೂಪಾಯಿ ಹಾಕಿ ಆ, ಈಗ ಇಬ್ರು ಕೂಡಿ ಕೂಲಿ ಹೋಕ್ಕವು, ಕೂಲಿ ಕೆಲ್ಸಕ್ಕೆ ಹೋಗಿ ನಿನಗೆ ಕೊಡ್ತಾವಂತ. ಇಂಥ ಪರಿ ಯಾಕೆ ಸಿಟ್ಟು ಮಾಡತ್ತೆ ಯಾಕೆ? ಪಾಪ ಹೋಗ್ಲಿ ಬಿಡು, ಖಾಲಿ ಬಿದ್ಲು ಕ್ಷಮೆ ಕೇಳತ್ತಾಳು, ಇರುವಲ್ದು ಬಿಡಕ್ಕ. ನೋಡುವ ಸೂಚಿ, ಏನು ನೀ ಕೊಟ್ಟಿಲ್ಲ ನಿನ್ನ ರೊಕ್ಕ? ಹಾಂ, ನೀನೇ ಕೊಟ್ಟ ನನ್ನ ರೊಕ್ಕ? ಅಕ್ಕಿ ಕೊಟ್ಟನ, ಅಕ್ಕಿ ಕೊಡಲಿಲ್ಲ ನೋಡಿ, ನೀ ಯಾಕೆ ಕೊಡ್ತಿದ್ದಿ ಕಷ್ಟಪಟ್ಟ? ಹಾಂ, ನಿಂದ ನಿನಗೆ ರಗಡ ಐತಿ, ಮಾಡ್ಕೋ. ಅದನ್ನ ಬಿಟ್ಟು ಈಕಿನ ಸಾಲ ತೀರ್ಸಕ್ ಬರ್ತಾಳ ಸಾಲ. ಹ್ಞೂ, ಈಗ ಅವ್ರ ಅತ್ತಿ ಹೇಳಿ ಬಂದ ನಾನು ಎಲ್ಲವೂ ಹೇಳೇನ ಬರ್ತಾಳೆ, ಎಲ್ಲವೂ ಕಡೆಗೆ ಇಟ್ಕೊಂಡು ಬರ್ತಾನೆ ಅಂತ ಹೇಳಿದ. ಆಕಿನ ಕರ್ಕೊಂಬಾರಿ ಹುಳನ ಚಂದ ಇಲ್ಲಿ ಆಕೆಗೆ ಹೆಂಗೆ ಬೀಸ್ಬೇಕು ಜವಾಬ್ ಬೀಸ್ತಾನೆ ಅಂತ ಹೇಳಿದ. ಅಯ್ಯೋ ಯವ್ವ, ನಮ್ಮ ಅತ್ತಿಗೆ ಹೇಳೇ ಬಿಟ್ಟೆ ಯವ್ವ ನೀನು. ಅಯ್ಯೋ ಲೇ ಸುಜ್ಜಿ, ನೋಡ್ಲಿ ಈಕಿ ನಮ್ಮ ಅತ್ತೆ ಹೇಳೇ ಬಿಟ್ಲಂತ. ಹೆಂಗ್ಲೇ ಸುಜ್ಜಿ, ಇನ್ನ ಹೆಂಗ್ ಜೀವನ ಮಾಡೋದು? ನಮ್ಮ ಅತ್ತೆ ಗೊತ್ತಾದ್ರೆ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾಳೆ. ಅಯ್ಯೋ ಅಳಬೇಡಕ, ಬಾವ ಬರ್ತಾರ. ಮತ್ತೆ ಬಾವ ಬಂದ್ರೆ ಮತ್ತೆ ಸುಮ್ಮನೆ ಸಂಪ ರಾಮಾಯಣ ಯಾಕೆ ಬೇಕು? ಸುಜ್ಜಿ, ಏನ್ ಮಾಡ್ಲೆ ಸುಜ್ಜಿ? ಈಗ ನೋಡ್ರಿ ಇಂಥ ಪರಿ ರೊಕ್ಕ ಕೇಳತ್ತಾಳೆ. ನಾನಂತೂ ಉರ್ಲಾಕೊಂಡು ಸತ್ತು ಬಿಡ್ತಲ್ಲೇ ಸುಜ್ಜಿ. ಯವ್ವ ಯವ್ವ, ಬ್ಯಾಡ ಬ್ಯಾಡ ಅಂದ್ರು ರೊಕ್ಕ ಕೊಟ್ಲು. ಇರುವ ತಗೋ, ಮಾಡ್ಕೋ, ಕಾಸಿನ ಸರ ಮಾಡಿಸ್ಕೋ, ನಾವು ಪೆಂಡವಾಲಿ ಮಾಡಿಸ್ಕೋ ಅಂತ ಅಂದ್ಲು. ಈಗ ನೋಡಿದ್ರೆ ರೊಕ್ಕ ಕೊಡು, ನನ್ನ ಗಂಡ ಬೈಯತಾನು ಅಂತಂತ. ನಾನು ಎಲ್ಲಿಂದ ಕೊಡ್ಲಿ ಸುಜ್ಜಿ? ನನಗೆಲ್ಲಿಂದ ಬರ್ತಾಳೆ ಸುಜ್ಜಿ ಒಂದು ಸಾವಿರ ರೂಪಾಯಿ? ಯವ್ವ, ಈಗ ನೋಡ್ರಿ ಅತ್ತಿ ಮುಂದೆ ಹೇಳ್ಯಾಳಂತ. ಈಗ ಅತ್ತಿ ಬಂದು ಕೇಳಿದ್ರೆ ನಾನು ಏನು ಯವ್ವ ಮಾಡ್ಲಿ? ನನಗ ಚಿಂತೆ ಭಾಳ ಬರತತ್ಲಿ ಸುಜ್ಜಿ.
ಅಯ್ಯೋ ಯವ್ವ, ಒಂದು ಸಾವಿರ ರೂಪಾಯಿ ಇಸ್ಕೊಂಡಿಲ್ಲ ಅಂತಕ. ಏ ಮುಳ, ನಿನ್ಗೆ ಎದಕ್ ಬೇಕಾಗಿತ್ತು ಒಂದು ಸಾವಿರ ರೂಪಾಯಿ? ಏನು ಮಾಡಿದಿ ತಗೊಂಡು? ಯಾವ ಹೋಗಿ ಕೊಟ್ಟು ಬಂದಿ ನೀನು?
ಸಾಕಕ್ಕ, ಬಾವ ಬಂದಿವ, ಬಾವ ಬಂದಿವ. ಅಯ್ಯೋ, ನೀನು ಕಾದತ್ತೇನೋ ಯವ್ವ. ಯವ್ವ ಪರಿಮಳಕ್ಕ, ಏನು ಇವ ಗಂಡ ಹೆಂಡತಿಗೆ ಜಗಳ ಹಾಕಿ ಹೇಳಾಕತ್ತಿರವ ನೀನು? ನೀನು ನಿನ್ನ ಗಂಡ ಏ ಜಗಳ ಆಡಿಲ್ಲ, ಅದನ್ನ ತಂದು ಈಗ ನಮಗೆ ಇವ್ರಿಗೆ ಹೇಳಿ ಇವ್ರಿಗೆ ಜಗಳ ಹಾಕಿ ಹೇಳಾಕತ್ತಿರ ಯವ್ವ ನೀನು. ಅಲ್ಲ, ಇದು ಮಾಡಿದಂತ ಸರಿ ಯವ್ವ ನೀನು. ಅಯ್ಯೋ, ಏನ ನಾವು ಬೇರೆ ಮಾತಾಡೋದು ತಗೋ. ಒಂದು ಸಾವಿರ ರೂಪಾಯಿ ಅಲ್ಲ, ಒಂದು ಸಾವಿರ ರೂಪಾಯಿ ಬುಕ್ ಅಂತ ಹೇಳತ್ತ ನಾವು. ಹಾಂ, ನೀ ಏನೊಂದು ಸಾವಿರ ರೂಪಾಯಿ ಅಂತ ಬಾಯಾಗ ಹಾಕೊಂಡು ನಿಂತಿಯಲ್ಲ. ನಡಿ ನಡಿ, ಒಳಗೆ ನಡಿ. ಏನು ಹೆಂಗಸರು ಮಾತಾಡುವಾಗ ನಿಂದೇನು ಕದ್ದು ಕೇಳಿಸ್ಕೊ ಚಾಲಿ, ನಡಿ.
ಅಲ್ಲ ಪರಿಮಳ, ನಾನೇನನ್ನಿ ಒಂದು ಸಾವಿರ ರೂಪಾಯಿ ಅಂತ ಕೇಳತ್ತಾಳ. ಅಕ್ಕ ನೋಡ್ರಿ ಆರಾಮ್ ಮಾಡ್ಕೊಂಡು ನಿಂತಾಳ. ನೀ ನೋಡು ಒಂದು ಸಾವಿರ ರೂಪಾಯಿ ಬೇಕು ನನಗಂತಂದು ಇಷ್ಟೊತ್ತನ ಮಾತಾಡೋದು ನಾನು ಇಲ್ಲಿ ನಿಂತು ಕೇಸ್ಕೊಂಡನ ಇಲ್ಲೇ ಹಾಲ್ನ್ಯಾಗ ಮಕ್ಕೊಂಡಿನಿ ನಾನು. ಈಗ ನೋಡಿದ್ರೆ ನನಗೆ ಹಿಂಗೆ ಉಲ್ಟಾ ಹೊಡಿತಿದ್ದೀನಿ ನೀನು? ಹಾಂ, ಏ ಮುಳ, ನಿನಗೆ ಒಂದು ಸಾವಿರ ರೂಪಾಯಿ ಎದಕ್ಕೆ ಬೇಕಾಗಿತ್ತು? ಇಸ್ಕೊಂಡ ಯಾವ ಕೊಟ್ಟಿದ್ದಿ ನನಗೆ ಹೇಳಿ ಈಗ. ಇಲ್ಲ ಒಂದೊಂದು ಮೂಳಿ ಮೂಳಿನ ಮುರಿದು ಬಿಡ್ತೀನಿ ನೀನು ನೀನು ಬೋಸಡಾನು.
ಅಯ್ಯೋ ಎಂತ ಪರಿ ಮಾತಾಡ್ತಾನೆ ಯವ್ವ ಏನ? ಅಯ್ಯಮ್ಮ ಎಂತ ಪರಿ ಮಾತಾಡ್ತಾನೆ, ನಾನು ಅನ್ಕೊಂಡೇ ಇರಲಿಲ್ಲ. ಅಯ್ಯೋ ಏನು ಭಾವ ಹಿಂಗೆಲ್ಲ ಬೈಯಾತನ ಸೈತಕ್ಕ. ಅಯ್ಯಮ್ಮ ನನಗಂತೂ ಕೇಳಕ್ಕಾಗತ್ತಿವ. ಕರಿಯಪ್ಪನ ಇರಿ ಬಿಡಪ್ಪ ಕರಿಯಪ್ಪನ, ನಾನು ಅದನ್ನ ಕೇಳಕ್ ಬಂದಿಲ್ಲ. ನೀನು ಯಾಕಪ್ಪ ಇಂಥ ಪರಿ ಬಾಯಿ ಮಾಡಕತ್ತೀರಿ? ಅಲ್ಲ ಈ ಪರಿ ಯಾಕಪ್ಪ ಹೆಂಡತಿ ನಂಗೆ ರೋಡ್ನ ಬೈಯತ್ತೀವಿ ನೀನು? ನಾನು ಕೇಳಕ್ ಬಂದಿದ್ದೆ ಬೇರೆಪ್ಪ, ಆಕಿ ನಾನು ಒಂದು ಸಾವಿರ ರೂಪಾಯಿ ಕೇಳಕ್ ಬಂದಿಲ್ಲ, ನಾನಾಗಿ ಒಂದು ಸಾವಿರ ರೂಪಾಯಿ ಕೊಡೋದಿತ್ತು, ಅದಕ್ಕೆ ಈಗ ನನ್ನ ಕಡೆ ಇಲ್ಲ, ಆಮೇಲೆ ಕೊಡ್ತಾನೆ ಅಂತ ಹೇಳಕ್ ಬಂದೀನಿ. ನೀನು ನೋಡಿದ್ರೆ ಆಕಿನ ಯಾಕೆ ಬೈಯತೆಯಪ್ಪ?
ಅಲ್ಲ ಪರಿಮಳ, ನಿನಗ ನೋಡಿದ್ರ ಮೈ ತುಂಬ ಬಂಗಾರ ಐತಿ. ಆ ನಿನಗೆ ಎದಕ್ಕೆ ಒಂದ್ ಸಾವಿರ ರೂಪಾಯಿ ಆಕಿ ಕೊಡ್ತಾಳ? ಆಕಿ ಕಡೆ ಹಾಕೊಳಕ್ ಒಂದ್ ಸರ ಇಲ್ಲಿ ನೆಟ್ಟಗ, ಆಕಿ ನಿನಗೆ ಒಂದ್ ಸಾವಿರ ರೂಪಾಯಿ ಕೊಡ್ತಾಳೇನ? ಮಾತಾಡು ಮಾತಾಡ್ತಿ ಚಂದಾಗ ಮಾತಾಡ. ಆ
ಯವ್ವ ಯವ್ವ ಯವ್ವ, ನನ್ನ ಗಂಡಗ್ ಗೊತ್ತಾತ ಯವ್ವ, ನನ್ನ ಮೊಳ ನನ್ನ ಮುರ್ತಾನೆ ಯವ್ವ, ನಾನಂತೂ ಓಡ್ತಾನೆ ಯವ್ವ ಇಲ್ಲಿಂದ.
ಏ ಸವಿ ನಿಂದ್ರಲೇ ಸವಿ, ಮಾಡ್ತಾನೆ ತಡಿಲೇ. ನೀನು ಎಲ್ಲಿ ಓಡೋಕಿ ನೀನು? ಆ ಎಲ್ಲಿ ಓಡೋಕಿ ನೀನು? ತಡಿ ನೀನು ಮಾಡ್ತಾನೆ ನೀನು ಮೂಳ ತನ್ನ ಕಾಸ.
ಸೈತಕ್ಕ ಬಾ ಸೈತಕ್ಕ, ನಾನು ಹೇಳ್ತೇನೆ ಬಾ ಬಾವಾಗ, ಬಾ ಸೈತಕ್ಕ, ಸೈತಕ್ಕ ಹೋಗಬೇಡ ಸೈತಕ್ಕ. ಅವ್ವ ನೀ ಏನ್ ಹೇಳ್ತೀಯವ್ವ, ಯಾರು ಹೇಳಿದ್ರ ಅಂತ ಹೇಳು ಮಗನಲ್ಲ. ನಾನು ಇಲ್ಲಿದ್ರೆ ನನ್ನ ನನ್ನ ಹರ್ದ ಹರ್ದು ಪಲ್ಯನ ಮಾಡ್ತಾನವ, ನಾನಂತೂ ಇಲ್ಲಿ ಹೋಗಿಲ್ಲವ ಜೂಟ್.
ನಿಂದ್ರಲೇ ಸವಿ, ನಿಂದ್ರಲೇ ಸವಿ, ಮಾಡ್ತಾನೆ ನಿಂದ್ರಲೇ. ನಿನ್ನ ಮನಿಗಾರ ಬಾಳ ನಾನು ಹಿಡಿದ್ರೆ ನೀನು ಕಾಲು ಮುರ್ತೀನಿ ನೀನು. ಇನ್ನೊಮ್ಮೆ ಎಲ್ಲಿ ಸಾಲ ಮಾಡಕ್ ಓಡಿರಬಾರ್ದು ನೀನು. ಬಾರ ಮೂಳ ಇಲ್ಲಿ.
ಬಾವಾರಿ ಹೋಗ್ಲಿ ಬಿಡ್ರಿ ಬಾವಾರಿ. ಅಲ್ರಿ ರೋಡ್ನ್ಯಾಗ ನೀವೇನ್ರಿ ಇಂಥ ಪರಿ ಎಲ್ಲ ಬಾಯಿ ಮಾತಾಡಿದ್ರಿ? ಹಾ ರೀ, ನಾನು ಹೋಗ್ಲಿ ಅಂತ ಸುಮ್ಮನೆ ಆದ್ರೆ ನೀವು ನೋಡ್ರಿ ಇಂಥ ಪರಿ ಮಾತಾಡ್ತಾರಲ್ರಿ ಬಾವಾರಿ.
ಯವ್ವ ಸುಜಾತ, ನಿಂಗೆ ಗೊತ್ತಾಗೋದಿಲ್ಲ, ಸುಮ್ಮನೆ. ಆಕಿ ಹಿಂಗ ಮಾಡಿ ಮಾಡಿ ಎರಡು ಮೂರು ಕಡೆ ಮಾಡ್ಯಾಳ, ನನಗೂ ಸಾಕಾತಿವ. ಈಗ ಅಂತದ್ರಾಗ ಈಕಿ ಕಡೆ ಮಾಡ್ಯಾಳ ಅಂತ ಈಕಿ ಊರ್ ಮಂದಿ ಮುಂದೆ ಡಂಗೂರ್ ಸರ್ಕೊತ ಬರ್ತಾಳ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಕತೆ ಯವ್ವ. ಅಯ್ಯೋ ದೇವ್ರಿ, ಏನಪ್ಪಾ ಮಾಡೋದು?
ಬಾವಾರಿ ಅಕ್ಕಾರ ಏನು ಹಂಗೆ ಮಾಡಂಗಿಲ್ರಿ, ಅಕ್ಕ ಭಾಳ ಚಲೋದಾಳ್ರಿ. ಏನೋ ಒಂದು ಸಾವಿರ ರೂಪಾಯಿ ಅದು ಬಂಡವಾಳ ಕಟ್ಟಾಗೈತ್ರಿ, ಅದನ್ನ ಮಾಡಿಸ್ಕೊಳಕಂತ ಇಸ್ಕೊಂಡಿರೋ ಅಷ್ಟೇ ರೀ. ಹಾಂ ಕೊಡ್ತಾ ತಗೋರಿ ಬಾವಾರಿ, ನಾನು ಹೇಳ್ತೇನೆ ರೀ. ನೀವು ನೋಡಿದ್ರೆ ಇಂಥ ಪರಿ ಎಲ್ಲ ಬೈಯತ್ತಾರಲ್ರಿ ರೋಡ್ನ್ಯಾಗ ನಿಂತ್ಕೊಂಡ. ನಡ್ರಿ ಬಾವಾರಿ, ನಿಮ್ಗೆ ಸ್ವಲ್ಪ ಕುಡಿಯಾಕ ನೀರು ಕೊಡ್ತಾನೆ, ನಡ್ರಿ ಒಳಗೆ. ಏ ಪರಿಮಳಕ್ಕ ನೀನು ಆಮೇಲೆ ಬಾವ, ಈಗ ಸುಮ್ಮನೆ ಆಕಿ ಹೋದ ಇನ್ನೇನ ಯಾರು ಕೊಡ್ತಾರೆ ನೀನು ರೊಕ್ಕ? ಹೋಗು, ಆಕಿ ಬಂದಿರ್ತಾಳ ಅವ ಹೇಳ್ತಾನೋ ಹೋಗಿ ಬರುವಂತೆ ಹೋಗು, ನಾವು ಬೇಕಿದ್ರೆ ರೊಕ್ಕ ನಿಂಗೆ ತಂದು ಕೊಡ್ತಾನಂತ ಹೋಗು, ಆಕಿನ ಕರ್ಕೊಂಬಂದು ಕೊಡಕಸ್ತೇನೆ ಹೋಗಿ ನೀನು. ಸರಿ ಆಯ್ತು ಸುಜಾತ, ನಾನು ಹೋಗ್ತೇನೆ. ಈ ಎಲ್ಲಿ ಇಲ್ಲ ಅಂದ್ರೆ ನಿಮ್ಮ ಬಾವು ನೋಡ್ರೆ ನನಗರ ಅಂಜಿಕೆ ಪ್ರಾಗತ್ತೆ ಕೊಡ್ತಾ ಮೊದಲು ಇಲ್ಲಿಂದ ಮನೆಗೆ. ಬರ್ರಿ ಬಾವರ, ಒಳಗೆ ಬರ್ರಿ, ಚಾ ಮಾಡ್ಕೊಡ್ತೀನಿ ಬರ್ರಿ, ಒಂದು ಸ್ವಲ್ಪ ಚಾ ಕುಡಿ ಬರ್ರಿ. ಸ್ವಲ್ಪ ಬತಾ ಅಷ್ಟೊತ್ತಿ ಅಕ್ಕ, ಅಕ್ಕಾಗ ನಾನು ಹೇಳ್ತೀನಿ ಸರಿಯಾಗಿ, ಏನು ಹಂಗೆಲ್ಲ ಮಾಡಬೇಡ ಅಂತೇಳಿ ನೀವೇನು ಅನ್ನಕೋಬೇಡ್ರಿ ಬರ್ರಿ. ಬರ್ರಿ ಮತ್ತೆ ನಿಮ್ಮ ತಮ್ಮ ಬರೋ ಟೈಮ್ ಆತು, ಮತ್ತೆ ಇಲ್ಲಿ ನಿಂತ್ಕೊಂಡು ನೀವು ಇಂಥ ಪ್ರಿಯ ಜಗಳ ಮಾಡ್ತಾರೆ ಅಂತೇಳಿ ಸುಮ್ಮನೆ ಅವನು ಇದನ್ನ ಮಾಡ್ತಾನೆ ಬರ್ರಿ. ಅವ್ರಿಗೆ ಮೊದಲೇ ಇಂಥವೆಲ್ಲ ಇಷ್ಟ ಆಗುದಿಲ್ಲ, ಮತ್ತೆ ಸುಮ್ಮನೆ ಯಾಕೆ ನೀವು ಅನ್ಸ್ಕೋದ್ರಿ ಬರ್ರಿ.
ಸರಿ ನಡಿಯವ.
ಅಯ್ಯಯ್ಯೋ ಸವಿತಾ ಕೆಲವೊಂದು ಸೈತಕ್ಕ ಓಡೋಗ್ಬಿಟ್ಲು, ಈಗೆಲ್ಲ ಕೆಲಸ ನನಗೇನ? ಅಯ್ಯೋ ದೇವ್ರ, ಮನೆ ಕೆಲಸ ಮಾಡೋದಂದ್ರೆ ಸಾಕಾಕತಿ. ಆಕೆ ಅರ್ಧ ನಾ ಅರ್ಧ ಮಾಡ್ಕೊತಿದ್ವು, ಈಗ ಕಿಲಿಕೆರೆಗಳ ನಾನು ಒಬ್ಬಾಕೆ ಮಾಡ್ಬೇಕೇನ? ಯವ್ವ ಮೊದಲ ಗೆಲ್ಲೆದಾಳಕ್ಕೆ ಹೋಗಿ ಹುಡ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರೆ ಎಲ್ಲ ಕೆಲಸ ನಾನು ಒಬ್ಬಾಕೆ ಮಾಡ್ಬೇಕು. ತಿನ್ನಾರ ನೋಡ್ರಿ ಹತ್ತು ಮಂದಿ, ಮಾಡಕ್ ನೋಡ್ರಿ ಒಬ್ಬಾಕೆ ಅಂದ್ರೆ ಎಲ್ಲಿ ಆಕತಿ? ಅಯ್ಯಮ್ಮ ಆಗಂಗೆ ನನ್ನ ಕೈಯಾಗಂತು. ನನ್ನ ಗಂಡ ನೋಡ್ರಿ ತಿರ್ಕೊಂತ ಹೊರಗೆ ಹೋಗಾನು, ನಾನು ನೋಡಿ ಮನೆ ಮಾಡಿ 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 ಸಾಯ್ಬೇಕು. ಎಲ್ಲದಾನೆ ನಾವು ಮರ. ಹ್ಞೂ ಹಂಗ ಚಂದಾಗ ರೆಡಿ ಆಗುದು, ಹೋಗುದು ತಿರ್ಕೊಂತ ಅದೊಂದ ಕೆಲಸ, ಮತ್ತೇನೇನು ಚಿಲ್ಲರ ಒಂದು.
ಸುಜಾತ, ಏನು ಮಾಡತ್ತಿದಿ? ಚಾ ಮಾಡತ್ತೇನ? ಸ್ವಲ್ಪ ನಂಗೆ ಸ್ವಲ್ಪ ಹಾಕು. ಯವ್ವ ತಲಿ ನೋವು ನೋಡು, ಹೊರಗೆ ಅಡ್ಡಾಡಿ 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 ಆ ಫಂಕ್ಷನ್ ಈ ಫಂಕ್ಷನ್, ಅಲ್ಲಿ ಕೇಕ್ ಕಟ್ ಮಾಡಿ ಬಂದು ಹಾಂ ಸಾಕಾಗೈತಿ. ಹ್ಞೂ ಚಾ ಮಾಡಿ ಹಾಕು ಒಂದು ಸ್ವಲ್ಪ ಪಡ ಪಡ. ಚಾ ಕುಡ್ದ ಸ್ವಲ್ಪ ನಿನ್ನ ಫಂಕ್ಷನ್ ಐತಿ ಹೋಗ್ಕನೋ, ಲೇಟ್ ಆಕತ್ತ ನಾನು ಬರೋದು ಬರೋದು ಲೇಟ್ ಆಕತಿ, ಲೇಟ್ ಮಾಡಿ ಬರ್ತಾನೋ. ನೀನು ಊಟ ಮಾಡೇ ಮಕ್ಕೊಂಬಿಡು.
ಮತ್ತೆ ಇಲ್ಲಿ ಹೋಗಾರ ನೀವು? ಅಲ್ಲ, ಬರೀ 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 ಹೊರಗ ಅಂತಾರಲ್ಲ, ಯಾಕೆ ಮನೆ ಇರಂಗಿಲ್ಲ? ಹೆಂಡತಿ ಜೊತೆ ಇರ್ಬೇಕನ್ನೋದು ಆಸೆನೇ ಇಲ್ಲ ನಿಮ್ಗೆ? ಅಲ್ಲ, ಮದುವೆ ಈಗ ಇನ್ನೂ ಒಂದು ವರ್ಷ ಆಯ್ತು, ಬರೀ ಹೊರಗ ಅಂತಾರಲ್ಲ. ಅಲ್ಲ, ಒಂದೀಟ ನನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗಿರೇನ ನೀವು?
ನೋಡು, ಜಾಸ್ತಿ ಮಾತಾಡಕ್ಕೆ ಹೋಗಬೇಡ. ನಾನು ಹೊಲಗ ಕೆಲಸ ನೂರ ಎಂಟು ಕೆಲಸ ಇರ್ತಾವ. ಏನ ನಿಂದ ಇಲ್ಲಿ ನಿನ್ನ ನೋಡ್ಕೊತ ಕೂತ್ರಕ್ಕೆ ಆಗೋದಿಲ್ಲ ನನಗೆ. ನಿನ್ನ ನೋಡ್ಕೊತ ಕೂತ್ರ ರೊಕ್ಕ ಯಾರು ಬರ್ತಾರ? ತಿನ್ನಕ್ ಬೇಡ ಕೂಳು ಎಲ್ಲ ನಾ ತಂದು ಹಾಕೋದ್ಕ ತಿನ್ನತ್ತಾರ. ಈಗ ನಾ ತಂದು ಹಾಕ್ತೀರಿ, ಏನು ತಿಂತಿದ್ರಿ? ಶಗಣ ತಿಂತಿದ್ರಿ ನೀವು ಎಲ್ಲಾರು ಶಗಣ.
ಹೌದ್ರಿ ಹೌದು, ನೀವು ತಂದು ಹಾಕ್ತಿದ್ರ ಶಗಣನ ತಿಂತಿದ್ದು ಎಮ್ಮೆ ಹಿಂದಿಂದ. ಹಾಂ, ಪಾಪ ಎಲ್ಲ ನೀವು ತಂದು ಹಾಕ್ತಾರ ನೋಡು. ಆಯ್ತು, ಅವ್ರು ಚಾ ಕೊಡ್ತೀನಿ, ಹೋಗಿ ಕುಂದ್ರೋರಿ. ಯಾವಾಗಾರ ಬರ್ರಿ, ಬ್ಯಾಡ ಅಂದ್ರೆ ಬಿಡ್ರಿ. ಅಲ್ಲ, ನಿಮ್ಮ ಕೇಳಿ ಹೋಗ್ರಿ, ನನಗೇನು ಹೇಳ್ತಾರೆ ಮತ್ತೆ? ನನಗರ ಯಾಕೆ ಹೇಳಕ್ ಬಂದಾರ ಇಲ್ಲಿ?
ನೋಡು, ನೀ ಎಷ್ಟು ಸಿಟ್ಟು ಮಾಡ್ಕೋ, ಏನು ಮಾಡ್ಕೋ, ನಂದ ಕೆಲಸ ಐತಿ. ಈಗ ಚಹಾ ಹಾಕೊಡ್ತೀವಿ, ನಾನು ಹೋಗ್ಲಿ ಹೇಳು ಫಸ್ಟ್.
ಹೋಗಿ ಹೊರಗಡೆ ಕುಂದ್ರೋರಿ, ಹಾಕೊಂಬರ್ತಾನೆ. ಕುದಿಯಾಕ ಸ್ವಲ್ಪ ಕುದಿ ಹೊಡೆದಂದ್ರೆ ಅದನ್ನ ಕುದಿ ಕುಡ್ದು ಒಂದು ಹತ್ತು ನಿಮಿಷಕ್ಕೆ ಹಾಕೊಂಬರ್ತೀನಿ. ಮುಖ ತಗೊಳ್ರಿ ಫಸ್ಟ್.
ಸರಿ ಸರಿ, ನಾನು ಹೋಗಿ ಮಕ ತಗೊಂಬರ್ಕೊಡ್ದು ಅಂದ್ರೆ ಚಹಾಕ್ಕೆ ರೆಡಿ ಆದ್ರು ಚಹಾ ಕುಡ್ದ ನಾನು ಹೋಗ್ಬೇಕು. ನನಗೆ ನಿಂದ್ರಾಕೋ ಟೈಮ್ ಇಲ್ಲ. ಹಾಂ, ನಾನು ಜಲ್ದಿ ಜಲ್ದಿ ಹೋಗ್ಬೇಕು. ಈ ಬೈಕ್ ಸಲ ಸಾಕಾಯ್ತು ನನಗೆ. ಬೇರೆ ಒಂದು ಬೈಕ್ ತಗೋಬೇಕನ್ನೋ, ಬೇರೆ ಒಂದು ಬೈಕ್ ತೊಗೊಂಬರ್ತೇನೆ ಮೊದಲು. ಏನು ಅದನ್ನು ಡಕೋಟ ಬೈಕ್ ಆಗಿ ಬಿಟ್ಟತ್ತ ಆ ಕಡೆ ಅದು.
ಏನಾರ ಮಾಡ್ರಿ, ಏನಾರ ತಗೋರಿ, ನಿಮ್ಗೆ ಯಾರು ಬೇಡ ಅಂತಾರೋ? ಹಾಂ, ನೀವೇನು ತಗೊಂಡ್ರ ಕೇಳಾರ ಯಾರ? ನೀವು ಬಿಟ್ಟರ ಕೇಳಾರ ಯಾರ? ಹಾಂ, ಇನ್ನು ನಾನು ನನ್ನ ಎಲ್ಲ ಕೇಳಿ ತಗೊಳಂಗ ಬಂದು ನನ್ನ ಮುಂದೆ ಹೇಳ್ತಾರಲ್ಲ.
ಯಾಕೋ ಭಾಳ ಮಾತಾಡೋದಿಲ್ಲ. ಹಾಂ, ಈ ಇಟ್ಟು ದಿನ ಮನ್ಯಾಗಿಂದ ಕೆಲಸ ಅಷ್ಟೇ ಆಗಿತ್ತು, ಈಗೇನು ಮಾತುಗಳು ಜಾಸ್ತಿ ಆಗತ್ತಾವು. ಎಷ್ಟು ಇರ್ಬೇಕು ಅಷ್ಟೇ ಇರ್ ನೋಡು, ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ ಏನ.
ಅಯ್ಯಯ್ಯ, ನಾನೇನ್ರಿ ಜಾಸ್ತಿ ಮಾತಾಡೀನಿ? ಹೋಗಿ ಕುಂದ್ರಿ, ಚಾ ಹಾಕೊಂಡ್ ಬರ್ತೀನಿ ಅಂತ ಹೇಳಿ. ಅದನ್ನ ನಿಮ್ಮ ಮಮ್ಮಿ ಕೇಳಿ ನನಗೆ ಕೇಳ್ತಾರೆ ಅಂತಾನೆ. ಅಲ್ಲ, ಮತ್ತೆ ನಾ ಹೇಳಿದ್ರೆ ತಪ್ಪಾಯ್ತಾನ? ಹ್ಞೂ, ನಿಮ್ಮ ಅವನ ಮುಂದೆ ಹೇಳ್ಕೊರಿ, ನನ್ನ ಮುಂದೆ ಏನು ಹೇಳ್ತಾರೆ? ಹೋಗ್ರಿ. ಹೆಂಡತಿ ಜೊತೆ ನೀವು ಪ್ರೀತಿಯಿಂದ ಮಾತಾಡೋದು ಗೊತ್ತಿಲ್ಲ, ಪ್ರೀತಿಯಿಂದ ಎಲ್ಲಿ ಕರ್ಕೊಂಡು ಅಡ್ಡಾಡೋದು ಗೊತ್ತಿಲ್ಲ, ಏನು ಕೊಡ್ಸೋದು ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ. ಹ್ಞೂ, ಬಂದ್ರಲ್ಲಿ ಮಾತಾಡೋದು.
ಈಗ ನಾವು ಎಷ್ಟು ಮಾತಾಡ್ತಾಳೆ ಈಕಿ. ಈಕಿ ಮುಂದೆ ನಿಂತ್ರ ನನ್ನ ದಿನ ತೆಲ್ಲೆ ಕರ್ತದ. ಸರಿ ಕಡೆ ನಡಿ, ಹೊರಗೆ ಹೋಗೋಣ ಕಡೆ.
ಹ್ಞೂ, ನನ್ನ ಅವನ ಯಾಕೆ ನಿನ್ನ ಅವನ ಆಕತಿ? ನಿಮ್ಮ ಅವನನ ಆಕೆ ಎಲ್ಲಿದಾಳಲ್ಲ, ಆಕೆ ಎಲ್ಲಿ ನನ್ನ ನನ್ನ ನನಗಂತಾನ. ಹೊಸ ಬಾಳೆ ಬಂದ ಕಾಸು ಚಿಲ್ಲರ ಅಂತ ಅಂದ ಕಾಸು.
ಸೊ ಮನ್ಯಾಗಿದ್ರು ಬರೀ ಇದ ತಿನ್ನು. ಈ ಹೆಂಡತಿದ್ ಕೇಳಬೇಕು, ಈ ಕಡೆ ತಾಯಿದ್ ಕೇಳಬೇಕು. ಇವ್ರಿಬ್ಬರ ನಡಕ ನಾವಿಲ್ಲಿ ತಲೆ ಕೆಡಿಸ್ಕೊಂಡು ಮೂರ ಬಟ್ಟಿ ಮಾಡ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೊಂಡು ಕುಂದ್ರದಾಕತಿ. ಆ ಕಡೆ ಹೊರಗೆ ತಿರ್ಗೋದು ಚಲೋ ಅದ ಕಡೆ.